Hi hello, welcome to my channel. ಯಾರೆಲ್ಲ ಭಾಗ ಒಂದು ಮತ್ತು ಭಾಗ ಎರಡನ್ನ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹಿತವಾಗಿ ನಲುಗಿತು ಹೃದಯ ಭಾಗ ಮೂರು. ಕೊನೆಗೂ ಒಂದು ದಿನ ಅದು ಅತಿರೇಕವನ್ನು ತಲುಪುವ ಅಸ್ತ್ರವನ್ನು ಪ್ರಯೋಗಿಸಲು ಆರಾಧ್ಯ ಮುಂದಾಗಿದ್ದಳು. ಆರಾಧ್ಯ ವಿಜಯ್ ಹಾವು ಮುಂಗುಸಿ ಆಟ ನಡೆಯುತ್ತಿರುವಾಗಲೇ ಮೊದಲ ವರ್ಷದ ಪರೀಕ್ಷೆಯ ಫಲಿತಾಂಶ ಬಂದಿತ್ತು. ವಿಜಯ್ ಆರಾಧ್ಯಾಳನ್ನು ಹಿಂದಿಕ್ಕಿ ಉತ್ತಮ ಫಲಿತಾಂಶಗಳೊಂದಿಗೆ ಟಾಪರ್ ಸ್ಥಾನವನ್ನು ಪಡೆದಿದ್ದ. ಅವನು ಕೊಟ್ಟ ಎಲ್ಲ ಏಟುಗಳಿಗಿಂತ ಈ ಏಟು ಆರಾಧ್ಯಾಳಿಗೆ ಬಲವಾದ ಪೆಟ್ಟನ್ನು ಕೊಟ್ಟಿತು. ಬಾಲ್ಯದಿಂದ ನಂಬರ್ ಒನ್ ಆಗಿದ್ದ ಅವಳನ್ನು ಆ ಸ್ಥಾನದಿಂದ ಎಳೆದು ಬಿಸಾಕಿದ್ದ ಅನುಭವ. ಅದು ಬೇರೆ ಯಾರೋ ಆಗಿದ್ದರೆ ಸುಮ್ಮನೆ ಇರುತ್ತಿದ್ದಳು. ಆದರೆ ತಾನು ದ್ವೇಷಿಸುವ ವಿಜಯ್ ಎನ್ನುವುದು ಅವಳಿಂದ ಅರಗಿಸಿಕೊಳ್ಳಲಾಗಲಿಲ್ಲ. ಅಸಲಿಗೆ ಅವನೆಂದಿಗೂ ಅವಳೊಂದಿಗೆ ಪೈಪೋಟಿಗೆ ಇಳಿದಿರಲಿಲ್ಲ. ಅವಳ ಕ್ರಿಯೆಗಳಿಗೆ ಪ್ರತಿಕ್ರಿಯೆಗಳು ಇರುತ್ತಿತ್ತು ವಿನಃ ಅವನಾಗಿ ಕೆಣಕುತ್ತಿರಲಿಲ್ಲ. ಅವಳಾಗಿ ತನಗೆ ಅನಿಸಿದ್ದನ್ನು ಊಹೆ ಮಾಡಿಕೊಂಡು ವಿಜಯ್ನನ್ನು ಅವಮಾನಿಸುವ, ಸೋಲಿಸುವ ಹುಚ್ಚು ನಿರ್ಧಾರಕ್ಕೆ ಬಂದಿದ್ದಳು. ಅವನಿಗೆ ತುಂಬ ಬೇಕಾದದ್ದು ಅಥವಾ ಇಷ್ಟವಾದದ್ದು ಕಿತ್ತುಕೊಳ್ಳಬೇಕು. ಆಗ ಮಾತ್ರ ನಾನು ಅನುಭವಿಸಿದ್ದ ಅವಮಾನದ ರುಚಿ ಅವನಿಗೆ ಗೊತ್ತಾಗುತ್ತದೆ. ಏನಾದರೂ ಮಾಡಬೇಕು. ಹಲ್ಲಿನಡಿಯಲ್ಲಿ ಉಗುರುಗಳಿಗೆ ಶಿಕ್ಷೆ ಕೊಟ್ಟು ತಲೆ ಓಡಿಸಿದ್ದಳು. ಕೊನೆಗೂ ಅವನನ್ನು ಕೆಳತಳ್ಳುವ ಅಸ್ತ್ರ ಕಂಡುಹಿಡಿದಿದ್ದಳು. ಮಧ್ಯಮ ವರ್ಗದ ಜನ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದಿದ್ದರೂ ಮರ್ಯಾದೆಗೆ ಅಂಜುತ್ತಾರೆ. ಇವರ ಬಳಿ ದುಡ್ಡಿಗೆ ಬರ ಇದ್ದರೂ ಭಾವನೆಗಳಿಗೆ ಇಲ್ಲ. ಭಾವನೆಗಳೊಂದಿಗೆ ಆಟವಾಡಿ ಬಿಸಾಕಿದರೆ ಸಾಕು, ಜೀವನ ಪೂರ್ತಿ ನನ್ನನ್ನು ಎದುರು ಹಾಕಿಕೊಳ್ಳುವವರ ಪರಿಣಾಮ ಏನು ಎನ್ನುವುದು ಮರೆಯುವುದಿಲ್ಲ ಎಂದುಕೊಂಡಳು. ಅವಳ ಮೊಗದಲ್ಲಿ ಹಾದು ಹೋದ ಹೋರೆಯಾದ ನಗು ಮುಂದಿನ ಅನಾಹುತಗಳಿಗೆ ಮುನ್ನಡೆಯಾಗಿತ್ತು. ಅವನನ್ನು ನೋಯಿಸುವ ಭರದಲ್ಲಿ ತಾನೆಷ್ಟು ನೋವು ಪಡೆಯುತ್ತೇನೆ ಎನ್ನುವ ಸಣ್ಣ ಕಲ್ಪನೆಯೂ ಅವಳಿಗೆ ಇರಲಿಲ್ಲ. ಜೀವನದಲ್ಲಿ ಕೆಲವೊಮ್ಮೆ ಸಣ್ಣ ಸಣ್ಣ ವಿಚಾರಗಳನ್ನು ಕೊಂಚ ದೊಡ್ಡ ಮನಸ್ಸು ಮಾಡಿ ಅದನ್ನು ಅಲ್ಲಿಗೆ ಬಿಟ್ಟರೆ ಮುಂದೊಂದು ದಿನ ಅದು ನಮಗೆ ಭಾರವಾಗುವುದಿಲ್ಲ. ಇರುವ ನಾಲ್ಕು ದಿನದ ಜೀವನದಲ್ಲಿ ಹಗೆ ಸಾಧಿಸಿ ಮಾಡುವುದಾದರೂ ಏನೋ? ಇದ್ಯಾವುದೂ ಯೋಚಿಸುವ ಸ್ಥಿತಿಯಲ್ಲಿ ಅವಳು ಇರಲಿಲ್ಲ. ಸ್ನೇಹದ ಸಲಿಗೆಯೊಂದಿಗೆ ಆಟವಾಡಿದರೆ ಒಂದೆರಡು ದಿನ, ನಂತರ ಮರೆತು ಬಿಡಬಹುದು. ಪ್ರೇಮದ ಸರಸದಲ್ಲಿ ಅವನನ್ನು ತೇಲಿಸಿ ಮುಳುಗಿಸಿ ಒಲವ ಉತ್ತುಂಗಕ್ಕೆ ಕರೆದೊಯ್ದು ದೂಡಿದರೆ ಮತ್ತೆ ಮೇಲೆ ಏಳಲಾರ. ಅದುವೇ ನನಗೆ ಬೇಕಾಗಿರುವುದು. ಮಾರನೆಯ ದಿನದಿಂದ ಅವಳಾಟ ಶುರುವಾಗಿತ್ತು. ಅವನಿಗೆ ಕಿರಿಕಿರಿ ಕೊಡುವುದನ್ನು ನಿಲ್ಲಿಸಿದಳು. ಆ ಡೌಟ್ ಈ ಡೌಟ್ ಇದೆ ಎಂದು ಪುಸ್ತಕ ಹಿಡಿದು ಅವನ ಹಿಂದೆ ಸುತ್ತಲಾರಂಭಿಸಿದ್ದಳು. ಅವಳ ಬದಲಾದ ವರಸೆ ಕಂಡು ಕ್ಲಾಸಿನವರಿಗೂ ಆಶ್ಚರ್ಯವಾಗಿತ್ತು. ಇವಳದ್ದು ದಿನಾಲೂ ಒಂದೊಂದು ವೇಷ ಎಂದು ಅವರು ಹೆಚ್ಚೇನೂ ತಲೆ ಕೆಡಿಸಿಕೊಳ್ಳಲು ಹೋಗಲಿಲ್ಲ. ಆದರೆ ವಿಜಯ್ ಮಾತ್ರ ಅವಳ ಈ ಹೊಸ ನಡೆಗೆ ಚಕಿತನಾಗಿದ್ದ.
ಅವಳು ಹತ್ತಿರವಾದಷ್ಟು ಅಂತರ ಕಾಯ್ದುಕೊಳ್ಳಲು ಆರಂಭಿಸಿದ್ದ. ಅವನ ಪಾಲಿಗೆ ಅವಳೊಂದು ನಿಲುಕದ ನಕ್ಷತ್ರ. ನೋಡಿ ಆನಂದಿಸಬಹುದೇ ವಿನಃ ಆಸೆ ಪಡಬಾರದು. ಅವನ ಅಂತರಂಗದಲ್ಲಿ ಸದ್ದಿಲ್ಲದೆ ಜರುಗುತ್ತಿದ್ದ ತೊಳಲಾಟ ಅರಿವಿಲ್ಲದ ಆರಾಧ್ಯಾಳಿಗೆ ಅವನ ಮೇಲಿನ ಕೋಪ ದುಪ್ಪಟ್ಟಾಗಿತ್ತು. ಆದರೂ ಹಠ ಬಿಡದೆ ಅವನ ಸ್ನೇಹ ಸಂಪಾದಿಸಿದ್ದಳು. ದಿನೇ ದಿನೇ ಅವನೊಂದಿನ ಒಡನಾಟ ಹೆಚ್ಚುತ್ತಾ ಹೋಯಿತು. ಆರು ತಿಂಗಳ ನಂತರ ಪ್ರೇಮಿಗಳ ದಿನದಂದು ಹೋಟೆಲ್ನಲ್ಲಿ ಅವನಿಗಾಗಿ ಒಂದು ಟೇಬಲ್ ಬುಕ್ ಮಾಡಿ ಸುಂದರವಾದ ಗುಲಾಬಿಗಳಿಂದ ಅಲಂಕರಿಸಿ ಕೇಕ್ನ ಮೇಲೆ I love you ಎಂದು ಬರೆದು ಪ್ರೇಮ ನಿವೇದನೆ ಮಾಡಿಕೊಂಡಳು. ಅವಳು ತನಗಾಗಿ ನಡೆಸಿದ ತಯಾರಿಯೇ ವಾಸ್ತವದ ಊರಣವನ್ನು ಉಣಬಡಿಸಿತ್ತು. ತಿಂಗಳ ಸಂಬಳ ಪಡೆದು ಖರ್ಚು ಮಾಡುವ ಒಂದೊಂದು ರೂಪಾಯಿಗೂ ಲೆಕ್ಕ ಬರೆದಿಡುವ ನಾವೆಲ್ಲಿ? ತಿಂಗಳ ಪೂರ್ತಿ ಸಂಬಳವನ್ನು ಒಂದೇ ದಿನಕ್ಕೆ ಖರ್ಚು ಮಾಡುವವಳು ಎಲ್ಲಿ? ನನ್ನ ಪ್ರೀತಿ ನನ್ನೊಳಗೆ ಹುಟ್ಟಿ ನನ್ನೊಳಗೆ ಮಣ್ಣಾಗಲಿ. ಸಾಧ್ಯವಾದರೆ ಬದುಕಿನ ಕೊನೆಯವರೆಗೆ ನಿನ್ನನ್ನು ಪ್ರೀತಿಸುತ್ತಾ ಉಳಿದು ಬಿಡುತ್ತೇನೆ ಹುಡುಗಿ ಅಂದುಕೊಂಡು ನಾನು ನಿನ್ನನ್ನು ಕೇವಲ ಒಬ್ಬ ಒಳ್ಳೆಯ ಗೆಳತಿಯಾಗಿ ನೋಡಿದೆ ಹೊರತು ಪ್ರೇಯಸಿಯಾಗಿ ಅಲ್ಲ. ಈ ವಿಷಯವನ್ನು ಇಲ್ಲಿಗೆ ಬಿಟ್ಟು ಬಿಡು. ನೇರವಾಗಿ ನಿರಾಕರಿಸಿ ಅಲ್ಲಿಂದ ನಡೆದು ಬಿಟ್ಟ. ಆರಾಧ್ಯಾಳಿಗೆ ಅಲ್ಲಿಯೂ ಕಂಡಿದ್ದು ದ್ವೇಷವೇ. ನನ್ನ ಗೆಳೆಯನಾಗಿರಲು ಸಹ ನೀನು ಲಾಯಕ್ಕಿಲ್ಲ. ಅಂತಹದ್ರಲ್ಲಿ ನಿನಗೆ ಪ್ರಿಯತಮ ಸ್ಥಾನ ಕೊಟ್ಟರೆ ಅಹಂಕಾರ ತೋರಿಸಿ ಹೋಗುತ್ತೀಯಾ? ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಅತ್ತು ಕರೆದು ಊಟ ನೀರು ಬಿಟ್ಟು ಜ್ವರ ಬರಿಸಿಕೊಂಡು ಆಸ್ಪತ್ರೆ ಸೇರಿದ್ದಳು. ಸಹಪಾಠಿಗಳಿಂದ ವಿಷಯ ತಿಳಿದ ವಿಜಯ್ ಅಲ್ಲಿಗೆ ದೌಡಾಯಿಸಿದ್ದ. ಅವಳೆಡೆಗೆ ಹೆಣೆದ ನವಿರು ಭಾವನೆಗಳು ನಿಷ್ಕಲ್ಮಶವಾಗಿರಲು, ಸೋಲದೇ ಇರಲು ಹೇಗೆ ಸಾಧ್ಯ? ನನ್ನ ಜೀವ ಕಣೆ ನೀನು, ಬಿಗಿದಪ್ಪಿದ. ಆ ಅಪ್ಪುಗೆಯಲ್ಲಿ ಭಾವಸಮ್ಮಿಲನ ಇರಲಿಲ್ಲ. ಒಲವರಾಗ ಹಾಡಬೇಕೆಂದರೆ ಒಂದು ಹೃದಯದ ರಾಗದೊಂದಿಗೆ ಮತ್ತೊಂದು ಹೃದಯದ ಶ್ರುತಿ ಸೇರಬೇಕು. ಆರಾಧ್ಯಾಳ ಹೃದಯ ವೀಣೆ ಮಧುರವಾಗಿ ಮೀಟಲಿಲ್ಲ. ಬದಲಾಗಿ ಏನು ಸಾಧಿಸಿದ್ದ ಖುಷಿ ಅವಳ ಕಂಗಳಲ್ಲಿ ಪ್ರತಿಫಲಿಸಿತು. ತನ್ನ ಪ್ರೇಮ ಸಿಕ್ಕ ಹರ್ಷವೇ ಅದು ಎಂದು ವಿಜಯ್ ಅಂದುಕೊಂಡ. ಅಲ್ಲಿ ಅವನು ಮೊದಲ ಬಾರಿ ಎಡವಿದ್ದು, ಅದಾದ ಮೇಲೆ ಎಡವುತ್ತಲೇ ಹೋದ. ಒಂದು ಕಡೆ ಓದು, ಇನ್ನೊಂದು ಕಡೆ ಪಾರ್ಟ್ ಟೈಮ್ ಜಾಬ್, ಇದರ ನಡುವೆ ಆರಾಧ್ಯಾಳಿಗೆ ಸಮಯ ಕೊಡಬೇಕು. ಅವನಾದರೂ ಅವಳನ್ನು ಸ್ವಚ್ಛವಾಗಿ ಪ್ರೀತಿಸುತ್ತಿದ್ದ. ಆದರೆ ಅವಳದ್ದು ನಾಟಕ. ಕೆಲಸಕ್ಕೆ ಬಾರದ ನಾಲ್ಕು ವಿಚಾರಗಳು ಮನಸ್ಸಿನಲ್ಲಿ ಇಟ್ಟುಕೊಂಡು ಪ್ರೀತಿ ಹೆಸರಿನಲ್ಲಿ ದ್ವೇಷ ಸಾಧಿಸಲು ಹೊರಟಿದ್ದಾಳೆ. ಇದರ ಅರಿವಿರದ ವಿಜಯ್ ಮಾತ್ರ ಅವಳ ಹೆಸರಿನ ಪ್ರೇಮ ಮಹಲ್ನನ್ನು ನಿರ್ಮಿಸುತ್ತಲೇ ಹೋದ. ಅವನನ್ನು ಎಷ್ಟು ಸತಾಯಿಸಿದ್ದರೂ, ಕಾಡಿಸಿದ್ದರೂ, ಹಿಂದೆ ಮುಂದೆ ಅಲೆದಾಡಿಸಿದ್ದರೂ ವಿಜಯ್ ಮಾತ್ರ ಎಲ್ಲವನ್ನೂ ಸಹಿಸಿಕೊಂಡು ಸುಮ್ಮನಿದ್ದ.
ಬಹುಶಃ ಅವಳು ಪ್ರೀತಿಸುವ ವಿಧವೇ ಹೀಗೆ ಇರಬಹುದು ಎಂದುಕೊಂಡು ನಾವು ಮನಸಾರೆ ಇಷ್ಟಪಟ್ಟು ಯಾರನ್ನಾದರೂ ಸ್ವೀಕರಿಸಿದರೆ ಅವರ ಕಿರಿಕಿರಿ ಸಹ ನಮಗೆ ಕಷ್ಟ ಎನಿಸದೆ ಇಷ್ಟವಾಗಿ ಬಿಡುತ್ತದೆ. ಇದೀಗ ಕಾಲೇಜ್ ಮುಗಿದಿತ್ತು. ವಿಜಯ್ ತನ್ನ ಕನಸಿನ ವೃತ್ತಿ ಉಪನ್ಯಾಸಕನಾಗಲು ಬಿ ಎಡ್ ಜಾಯಿನ್ ಆಗಿದ್ದ. ತಾಯಿಗೆ ತೊಂದರೆಯಾಗಕೂಡದೆಂದು ಪಾರ್ಟ್ ಟೈಮ್ ಜಾಬ್ ಹಾಗೆ ಮುಂದುವರಿಸುತ್ತಿದ್ದ. ಆರಾಧ್ಯಾಳ ಸುಳ್ಳು ತಿಳಿದ ಎಷ್ಟೋ ಮಂದಿ ಅವಳ ನಾಟಕದ ಪ್ರೀತಿಯನ್ನು ವಿಜಯ್ಗೆ ಬಿಡಿಸಿ ಹೇಳಿದ್ದರು. ಆದರೆ ಅವನು ನಂಬಲಿಲ್ಲ. ಪ್ರೀತಿಯ ಅಡಿಪಾಯವೇ ನಂಬಿಕೆ. ವಿಜಯ್ಗೆ ತನ್ನ ಒಲವ ಮೇಲೆ ಅಗಾಧ ನಂಬಿಕೆ ಇತ್ತಲ್ಲ. ಅದು ಎಲ್ಲವೂ ನೋಡುತ್ತಲೇ ನೋಡುತ್ತಲೇ ನೆಲಸಮವಾಗುವ ಸಮಯವೂ ಹತ್ತಿರ ಬಂದಿತ್ತು. ಆರಾಧ್ಯಾಳ ಪ್ರಕಾರ ಅದು ನಾಟಕದ ಅಂತ್ಯಘಟ್ಟ. ಆದರೆ ಅವಳಿಗೆ ಎಲ್ಲಿ ತಿಳಿಯಬೇಕು ಅಂತ್ಯವಲ್ಲ ಆರಂಭವೆಂದು. ಕೆಲವೊಂದು ಅಂತ್ಯಗಳು ನಾವು ಅಂದುಕೊಂಡಷ್ಟು ಸುಲಭವಾಗಿರುವುದಿಲ್ಲ. ತಾನೊಂದು ಎಣಿಸಿದರೆ ವಿಧಿ ಇನ್ನೊಂದು ಸಂಚು ಮಾಡಿತ್ತು. ಆರಾಧ್ಯ ಮನೆಯಲ್ಲಿ ತಾನು ವಿಜಯ್ನನ್ನು ಪ್ರೀತಿಸುವುದಾಗಿ ಹೇಳಿದ್ದಳು. ಇಷ್ಟು ದಿನ ಮಗಳ ಯಾವುದೇ ಬೇಡಿಕೆಗೆ ಇಲ್ಲ ಎನ್ನದ ರಂಗನಾಥ್ರವರು ಈಗಲೂ ಒಪ್ಪಿಕೊಂಡರು. ಅದಲ್ಲದೆ ಮಗಳ ವಿಷಯ ತಿಳಿದು ವಿಜಯ್ ಬಗ್ಗೆ ನಾಲ್ಕು ಕಡೆ ವಿಚಾರಿಸಿದ್ದರು. ಎಲ್ಲ ಕಡೆಯಿಂದ ಒಳ್ಳೆಯ ಅಭಿಪ್ರಾಯಗಳು ಬಂದಿದ್ದವು. ಮಗಳ ಆಯ್ಕೆ ಬಗ್ಗೆ ಹೆಮ್ಮೆ ಅನಿಸಿತು. ಹಣವಿಲ್ಲದಿದ್ದರೇನೋ, ಗುಣವಿದೆ ಅಲ್ಲ. ರಂಗನಾಥ್ರವರ ಕಾಲಕಾಲದಿಂದಲೂ ಶ್ರೀಮಂತರಾಗಿದ್ದರು. ಸಣ್ಣತನವಿರಲಿಲ್ಲ. ಸರಳ ಸಜ್ಜನ ವ್ಯಕ್ತಿತ್ವ ಅವರದ್ದು. ಪಾವನಿರವರಿಗೆ ಕೇವಲ ತಾಯಿ ಮಗ ಇಬ್ಬರೇ, ಅದು ಮಧ್ಯಮ ವರ್ಗದ ಕುಟುಂಬ ಎಂದು ತಿಳಿದಾಗ ತುಸು ಇರುಸು ಮುರುಸು ಆದರೂ ಮಗಳ ಖುಷಿಗಾಗಿ ಸುಮ್ಮನಿದ್ದರು. ಅಂಕುಶ್ ಅಂತೂ ವಿಜಯ್ನನ್ನು ಬಾವ ಎಂದು ಕಾಲೇಜಿನ ದಿನಗಳಲ್ಲೇ ಒಪ್ಪಿದ. ಎಲ್ಲರ ಆಲೋಚನೆಗಳು ತಲೆಕೆಳಗಾಗುವಂತೆ ಯೋಜನೆಯೊಂದನ್ನು ಆರಾಧ್ಯ ರೂಪಿಸಿದ್ದಳು. ನಿಶ್ಚಿತಾರ್ಥದ ದಿನ ಎಲ್ಲರ ಮುಂದೆ ಅವನನ್ನು ಅವಮಾನಿಸಿ ನಿಶ್ಚಿತಾರ್ಥ ಮುರಿಯುವುದು ಅವಳ ಪ್ಲಾನ್ ಆಗಿತ್ತು. ಅವಳು ಯೋಚಿಸಿದ್ದ ಹಾಗೆ ಎಲ್ಲ ನಡೆಯಿತು. ನಿಶ್ಚಿತಾರ್ಥದ ದಿನ ಬಂದೇ ಬಿಟ್ಟಿತು. ಎಲ್ಲ ತಯಾರಿಗಳು ನಡೆದಿದ್ದವು. ಆರಾಧ್ಯಾಳ ಮನೆ ಗಾರ್ಡನ್ ಮುಂದೆ ವೇದಿಕೆ ಹಾಕಿಸಿದ್ದರು. ವಿಜಯ್ ಅತ್ಯಂತ ಖುಷಿಯಿಂದ ತಾಯಿಯೊಂದಿಗೆ ಆಗಮಿಸಿದ್ದ. ಮನದೆಣ್ಣೆಯನ್ನು ತನ್ನವಳನ್ನಾಗಿ ಆಗಿಸಿಕೊಳ್ಳಲು. ನಿಶ್ಚಿತಾರ್ಥವೆಂದರೆ ಅರ್ಧ ಮದುವೆ ಅಂತ ಅರ್ಥ ಅಲ್ಲವೇ? ಅತಿಥಿಗಳು, ಕುಟುಂಬದವರು, ಸ್ನೇಹಿತರು ಎಲ್ಲರೂ ಆಗಮಿಸಿದ್ದರು. ಉಂಗುರ ಬದಲಾಯಿಸಿಕೊಳ್ಳಲು ಹತ್ತು ಹದಿನೈದು ನಿಮಿಷವಷ್ಟೇ ಬಾಕಿ ಉಳಿದಿತ್ತು. ಇಬ್ಬರನ್ನು ಕರೆತಂದು ವೇದಿಕೆಯಲ್ಲಿ ನಿಲ್ಲಿಸಿದ್ದರು. ವೇದಿಕೆ ಬಳಿ ಸಪ್ಪಗೆ ನಿಂತಿದ್ದ ತಾಯಿಯನ್ನು ಕರೆದು ಏನಾಯಿತಮ್ಮ ಎಂದು ಕೇಳಿದ್ದ ವಿಜಯ್.
ಏನಿಲ್ಲವೆಂದರೂ ಬರುವಾಗ ಇರುವ ಖುಷಿ ಈಗ ಅವರ ಮೊಗದಲ್ಲಿ ಗೈರಾಗಿತ್ತು. ಏನಾಗಿರಬಹುದು ಎಂದು ಯೋಚಿಸುತ್ತಿರುವಾಗಲೇ ಅವನ ಬೆನ್ನ ಹಿಂದೆ ದುಡಿದು ಬದುಕಲು ಕೈಲಾಗದೆ ದುಡ್ಡಿರುವ ಹುಡುಗಿಯನ್ನು ನೋಡಿ ಪಟಾಯಿಸಿಕೊಂಡರೆ ಸಾಕು, ಜೀವನ ಸೆಟಲ್ ಆಡಿಕೊಂಡು ನಕ್ಕರು. ಕಾದ ಸೀಸೆ ಎದೆಯ ಮೇಲೆ ಬಿದ್ದ ಅನುಭವ. ಇಷ್ಟೊತ್ತು ಅವನ ಹೊತ್ತ ನಗು ಈಗ ಕೃತಕವಾಯಿತು. ಒಂದೆರಡು ಸಹಪಾಠಿಗಳು ಸಹ, ಏನು ಮಗ ಜಗಳ ಆಡುತ್ತಲೇ ಪಟಾಯಿಸಿಕೊಂಡು ಬಿಟ್ಟೆ, ಜಗಳವೆಲ್ಲ ಒಂದು ನೆಪ ಅಲ್ವೇನೋ, ಸೈಲೆಂಟ್ ಆಗಿದ್ದು ದೊಡ್ಡ ಜಾಗಕ್ಕೆ ಬಲೆ ಬೀಸಿದ್ದೀಯಾ, ಅದೃಷ್ಟ ಕಣೋ ನಿಂದು, ಮಾವನ ಮನೆಯಲ್ಲೇ ನಿಶ್ಚಿತಾರ್ಥ, ಮುಂದೆ ಮನೆ ಅಳಿಯನಾಗುವ ಚಾನ್ಸ್ ಇದೆ, ಮೂವತ್ತೆರಡು ಹಲ್ಲು ತೋರಿಸಿ ಆಡಿಕೊಂಡರು. ಈ ಎಲ್ಲ ಮಾತುಗಳಿಗೆ ಆರಾಧ್ಯ ಕಿವಿಯಾಗಿದ್ದಳು. ಅವಳು ಸೇರಿ ನಕ್ಕಿದ್ದಳು ವಿನಃ ಉಸಿರೆತ್ತಲಿಲ್ಲ. ವಿಜಯ್ ಆಶ್ಚರ್ಯದಿ ನೋಡಿದ್ದ. ನೋಡು ಆರಾಧ್ಯ, ಅವರೆಲ್ಲರೂ ಹೇಗೆ ಮಾತನಾಡಿಕೊಳ್ಳುತ್ತಾ ಇದ್ದಾರೆ, ನಾನೆಲ್ಲ ಪ್ಲಾನ್ ಮಾಡಿದ್ದೀನಿ ಅಂತ. ವೇದಿಕೆ ಎದುರು ದೃಷ್ಟಿ ನೆಟ್ಟ ಆರಾಧ್ಯ, ಅವರು ಹೇಳಿದ್ದರಲ್ಲಿ ತಪ್ಪೇನಿದೆ ಕೇಳಿದಳು. ಅಂದರೆ? ಅವನ ಧ್ವನಿ ಕೊಂಚ ನಡುಗಲಾರಂಭಿಸಿತು. ಏನೂ ಗೊತ್ತಿಲ್ಲದವನ ಹಾಗೆ ಕೇಳುತ್ತಿದ್ದೀಯಾ? ವ್ಯಂಗ್ಯಭರಿತವಾಗಿತ್ತು ಅವಳ ನೋಟ, ನಗು. ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಾಗ ಅವನಿಂದ ಸಹಿಸಲಾಗಲಿಲ್ಲ. ಏನ್ ಹೇಳ್ಬೇಕು ಅಂತ ಇದ್ದೀಯಾ, ನೇರವಾಗಿ ಹೇಳು. ಬಲವಾಗಿ ಅವಳ ಭುಜ ಹಿಡಿದು ತಿರುಗಿಸಿ ಕೇಳಿದ್ದ. ನೆರೆದಿದ್ದವರು ಅಷ್ಟೊಂದು ಗಮನ ಕೊಡಲಿಲ್ಲವಾದರೂ ಅವರಿಬ್ಬರ ಮಧ್ಯೆ ಏನೋ ವಾದ ನಡೆಯುತ್ತಿದೆ ಎನ್ನುವುದು ಮನೆಯವರಿಗೆ ಸ್ಪಷ್ಟವಾಗಿ ಅಲ್ಲಿಗೆ ಹೋದರು. ಹೇಳು ಆರಾಧ್ಯ, ಯಾಕೆ ನಿಲ್ಲಿಸಿಬಿಟ್ಟೆ? ಅದರಲ್ಲಿ ಹೊಸದಾಗಿ ಹೇಳೋದು ಏನಿದೆ ವಿಜಯ್, ಎಲ್ಲರಿಗೂ ಗೊತ್ತಿರುವುದೇ. ಅವಳದ್ದು ಮತ್ತದೇ ವ್ಯಂಗ್ಯ. ಅಂದರೆ ನಿನ್ನ ಪ್ರಕಾರ ನಾನು ನಿನ್ನನ್ನು ದುಡ್ಡಿಗಾಗಿ ಮದುವೆಯಾಗುತ್ತಿದ್ದೇನಾ? ಮತ್ತೆ ಇಲ್ವಾ? ನೂರು ಜನ ನೂರು ತರಹ ಹೇಳಿದ್ದರೂ ವಿಜಯ್ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ಆದರೆ ಪ್ರೀತಿಸಿದ್ದ ಹುಡುಗಿಯೇ ಆ ಪ್ರೀತಿ ಅನುಮಾನ ಪಟ್ಟರೆ ಅವನು ಕಟ್ಟಿದ ಆಶಾಗೋಪುರ ಅದಾಗಲೇ ಕುಸಿದು ಬಿದ್ದಿತ್ತು. ಹೌದು, ನನ್ನ ದುಡ್ಡಿಗಾಗಿ ನೀನು ನನ್ನನ್ನು ಮದುವೆಯಾಗುತ್ತಿರುವುದು. ಇಷ್ಟು ದಿನ ನನ್ನ ಜೊತೆ ಕಾಂಪಿಟೇಷನ್ಗೆ ಇಳಿದು ಕಿತ್ತಾಡುತ್ತಿದ್ದೆ. ನಾನು ಪ್ರೀತಿ ಅಂತ ಹೇಳಿದ ತಕ್ಷಣ ದಿಢೀರ್ ಎಂದು ಪ್ರೀತಿ ಹುಟ್ಟಿತಾ? ದುಡ್ಡಿಗಾಗಿ ಅಲ್ಲದೆ ನನಗಾಗಿಯಾ? ಹಾ, ಹುಬ್ಬೇರಿಸಿದ್ದಳು. ಅವನ ಪರಿಶುದ್ಧ ಪ್ರೇಮಕ್ಕೆ ಕೊನೆಗೂ ಕಳಂಕ ಹತ್ತಿಸಿಯೇ ಬಿಟ್ಟಳು. ಆರಾಧ್ಯ, ನಾಲಿಗೆ ಮೇಲೆ ಹಿಡಿತಾ ಇರಲಿ. ದುಃಖಕ್ಕೆ ಮುಖವೆಲ್ಲ ಬಿಳಿಚಿಕೊಂಡಿದ್ದರೆ ಕೋಪದಲ್ಲಿ ವಿಜಯ್ ಕಣ್ಣುಗಳು ಕೆಂಡದಂತೆ ಕೆಂಪಾಗಿತ್ತು. ನನ್ನ ಬಗ್ಗೆ ಮಾತನಾಡುವ ಮೊದಲು ನೆನಪಿಟ್ಟಿಕೋ, ಪ್ರೀತಿ ಪ್ರೇಮ ಮಣ್ಣು ಮಸಿ ಎಂದು ನನ್ನ ಹಿಂದೆ ಅಲೆದಿದ್ದು ನೀನು.
ಹೌದು, ಅಲ್ಲದೆ ನೀನು ನನಗೆ ಮಾಡಿದ್ದ ಅವಮಾನಕ್ಕೆ ಸರಿಯಾದ ಬದಲು ಕೊಡಬೇಕಿತ್ತು. ಅದಕ್ಕೆ ನಿನ್ನ ಸ್ನೇಹ ಸಂಪಾದಿಸಿ ಪ್ರೀತಿಸುವ ಥರ ನಾಟಕವಾಡಿದೆ. ಅವಳ ಮಾತಿನ ತಲೆಬುಡ ಅರ್ಥವಾಗದೆ, ನಾನೇನು ನಿನಗೆ ಅವಮಾನ ಮಾಡಿದೆ? ಬಿಡದೆ ಕೇಳಿದ್ದ ವಿಜಯ್ ಕೆಲವು ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳಬೇಕಿತ್ತು. ಕಾಲೇಜಿನ ಮೊದಲ ದಿನದಿಂದ ಅದನ್ನೇ ತಾನೇ ನೀನು ಮಾಡಿದ್ದು. ಮೊದಲ ದಿನವೇ ನನ್ನ ದುಪ್ಪಟ್ಟ ಕಿತ್ತು ಬೈಕ್ ಒರೆಸಿದೆ, ನನ್ನ ಕಾರ್ ಮಿರರ್ ಹೊಡೆದೆ, ಕಾರಿಡಾರ್ನಲ್ಲಿ ನನ್ನನ್ನು ಭಯಪಡಿಸಿದೆ, ಇಡೀ ಕಾಲೇಜು ನನ್ನ ವಿರುದ್ಧವಾಗಿಸಿ ಯೂನಿಯನ್ನಲ್ಲಿ ಪ್ರೆಸಿಡೆಂಟ್ ಪಟ್ಟ ಗೆದ್ದುಕೊಂಡೆ, ಟೀಮ್ ವರ್ಕ್ನಲ್ಲಿ ಎಲ್ಲ ಕ್ರೆಡಿಟ್ಸ್ ನೀನೇ ತೆಗೆದುಕೊಂಡೆ, ಎಲ್ಲರೂ ನನ್ನನ್ನು ನೋಡಿ ನಗುವಂತೆ ಮಾಡಿದೆ. ಕೊನೆಗೆ ನನ್ನನ್ನು ಡಿಸ್ಟ್ರಾಕ್ಟ್ ಮಾಡಿ ರ್ಯಾಂಕ್ ಪಡೆದು ಇಡೀ ಕಾಲೇಜಿಗೆ ಹೀರೋ ಆದೆ. ನನ್ನನ್ನು ಜೋಕರನ್ನಾಗಿಸಿ. ಚಿಕ್ಕ ಮಕ್ಕಳ ಥರ ಸಣ್ಣ ಸಣ್ಣ ವಿಚಾರಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಈ ರೀತಿ ದ್ವೇಷ ಸಾಧಿಸುತ್ತಾಳೆ ಎನ್ನುವುದು ಅರಿವಾದಾಗ ತಲೆ ಸುತ್ತಿದಂತೆ ಆಯಿತು ವಿಜಯ್ಗೆ. ಸವರಿಸಿಕೊಂಡು, ನೋಡು ಆರಾಧ್ಯ, ನಿನ್ನ ಜೊತೆ ಆಡಿದ ಕೋಳಿ ಜಗಳಗಳಾಗಲಿ ತುಂಟಾಟಗಳಾಗಲಿ ಸಲಗೆಯಿಂದ ಹೊರತು ನಿನ್ನನ್ನು ನೋಯಿಸುವ ಅಥವಾ ಅವಮಾನಿಸುವ ಉದ್ದೇಶದಿಂದಲ್ಲ. ಹಾಗೇನಾದರೂ ನಿನಗೆ ಬೇಜಾರಾಗಿದ್ದರೆ I am really sorry, ಕ್ಷಮಿಸು. ಎಂಗೇಜ್ಮೆಂಟ್ವರೆಗೆ ಬಂದು ಈಗ ನೀನು ಹೀಗೆ ಮಾತನಾಡಿದರೆ ಹೀಗೆ ಆರಾಧ್ಯ? ಎಲ್ಲರೂ ನಮ್ಮನ್ನೇ ನೋಡುತ್ತಿದ್ದಾರೆ. ಹೀಗೇನು ಎಲ್ಲರ ಮುಂದೆ ಕ್ಷಮೆ ಕೇಳಬೇಕಾ? ಕೇಳ್ತೀನಿ. ನಾನು ನಿಜವಾಗಲೂ ನಿನ್ನನ್ನು ಪ್ರೀತಿಸುತ್ತೇನೆ ಕಣೆ. ಸೋತ ಧ್ವನಿಯಲ್ಲಿ ಸಣ್ಣ ಆಶಾಕಿರಣವನ್ನು ಕಂಗಳಲ್ಲಿ ಬಂಧಿಸಿ ಹೇಳಿದ್ದ. ನೀನು ನನ್ನನ್ನು ಪ್ರೀತಿಸಬಹುದು ಮಿಸ್ಟರ್ ವಿಜಯ್, ನಿನ್ನಂಥವನನ್ನು ನಾನು ಪ್ರೀತಿಸುತ್ತೇನೆ ಎಂದು ಹೇಗೆ ಅಂದುಕೊಂಡೆ? You are a fool. ಜೋರಾಗಿ ನಕ್ಕಳು. ಎರಡೊತ್ತು ಊಟಕ್ಕೂ ಗತಿ ಇಲ್ಲದವನು ನಿನಗೆ ನಾನು ಬೇಕಾ? ಆಸೆಗೆ ಒಂದು ಮಿತಿ ಇರಬೇಕು. ಇಷ್ಟೊತ್ತು ಕಣ್ತುಂಬಿಕೊಂಡು ನಿಂತಿದ್ದ ಸರೋಜಿನಿರವರು ಒಂದು ಹೆಜ್ಜೆ ಇಟ್ಟು, ಏನಮ್ಮ ಹೀಗೆ ಮಾತನಾಡುತ್ತಿದ್ದೀಯಾ? ಗದ್ಗದಿತವಾದ ಕಂಠದಲ್ಲಿ ಕಷ್ಟಪಟ್ಟು ಉಸಿರಿದ್ದರು. ನಿಮ್ಮಂಥವರ ಹತ್ತಿರ ಇನ್ನೂ ಹೇಗೆ ಮಾತನಾಡಬೇಕು? ಮಗ ಶ್ರೀಮಂತರ ಹುಡುಗಿ ಇಷ್ಟಪಡ್ತಾ ಇದ್ದೀನಿ ಅಂದರೆ ಬೈದು ಬುದ್ಧಿ ಹೇಳುವುದು ಬಿಟ್ಟು ಸಿಂಗರಿಸಿಕೊಂಡು ಬಂದು ನಿಂತಿದ್ದೀರಾ, ನಾಚಿಕೆ ಆಗೋದಿಲ್ವಾ? ಆರಾಧ್ಯ! ಅಕ್ಷರ ಸಹ ಕಿರುಚಿದ ವಿಜಯ್. ಕೈ ಎತ್ತಿದ್ದವ ಕೆಳಗಿಳಿಸಿ, ನಿನ್ನಂತಹ ಹೆಣ್ಣನ್ನು ಮುಟ್ಟುವುದು ಕೂಡ ಪಾಪ, ಛೀ! ಕೊರಳಲ್ಲಿ ಇದ್ದ ಸಣ್ಣ ಹೂಮಾಲೆಯನ್ನು ಕಿತ್ತು ನೆಲಕ್ಕೆ ಎಸೆದ. ಬಾಮ್ಮ ಹೋಗೋಣ. ಸರೋಜಿನಿರವರ ಕೈ ಹಿಡಿದು ಹೊರಟೇ ಬಿಟ್ಟ.
ಬಂಧು ಬಳಗ ಅದಾಗಲೇ ಗುಸುಗುಸು ಶುರು ಮಾಡಿದ್ದರು. ರಂಗನಾಥ್ರವರಿಗೆ ಅಂತೂ ಏನು ನಡೆಯುತ್ತಿದೆ ಏನೊಂದು ಅರ್ಥವಾಗಲಿಲ್ಲ. ಅವರಿನ್ನೂ ಶಾಕ್ನಲ್ಲಿ ಇದ್ದರು. ಆದರೂ ಸುಧಾರಿಸಿಕೊಂಡು ಅಳಿಯಂದ್ರೆ ಎನ್ನುವಾಗಲೇ ವಿಜಯ್ ಕೈ ಮುಗಿದು ಗೇಟ್ ದಾಟಿದ್ದ. ಅವನ ಪವಿತ್ರವಾದ ಒಲವಿಗೆ ಸಾಕ್ಷಿ ಎನ್ನುವಂತೆ ಅಕ್ಷಿಯ ಅಂಚು ಒದ್ದೆಯಾಗಿತ್ತು. ಎಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ತೆರಳಿದ್ದರು. ಆರಾಧ್ಯಾಳಿಗೆ ಮಾತ್ರ ತಾನು ಅಂದುಕೊಂಡಂತೆ ಅವನನ್ನು ಅವಮಾನಿಸಿದ್ದಕ್ಕೆ ಅತ್ಯಂತ ಖುಷಿಯಾಗಿತ್ತು. ಆ ಆನಂದಕ್ಕೆ ಅದೆಷ್ಟು ಹೊತ್ತೋ ಆಯಸ್ಸು. ಎಲ್ಲವೂ ಆರಾಧ್ಯ ಎಂದುಕೊಂಡಂತೆ ಆಗಿದೆ. ಆದರೂ ಯಾಕೆ ಆರಾಧ್ಯ ಇಷ್ಟೊಂದು ದುಃಖ ಪಡುತ್ತಿರುವುದು? ಯಾಕೆ ಅವಳು ಡಿಪ್ರೆಷನ್ಗೆ ಹೋಗಿದ್ದಿದ್ದು? ಈಗ ಮತ್ತೆ ಯಾಕೆ ವಿಜಯ್ನ ಹಿಂದೆ ಬಿದ್ದಿರುವುದು? ಕಾಯ್ದು ನಿರೀಕ್ಷಿಸಿ. ಭಾಗ ನಾಲ್ಕು ಮುಂದುವರಿಯುತ್ತದೆ. ಭಾಗ ನಾಲ್ಕರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.